10 ಪೈಸಾ ನಾನಾಗ್ಲಿ ನಮ್ಮ ತಾಯಿಯವರಾಗ್ಲಿ ನಾವು ಮೋಸ ಮಾಡಿ ನಾವು ಬದುಕಿದ್ರೆ ನೀವು ಹೊಡಿದಿ ಕೆಂದಾಗ ನಾನು ತಿಂತೀನಿ. ಬಿಟ್ರೆ ಯೋ ಬಾರಯ್ಯ, ಓಪನ್ ಚಾಲೆಂಜ್ ಕೊಡ್ತೀನಿ ಬಾರಯ್ಯ. ನಿಂದು ನಿನ್ ಕುಟುಂಬದ್ದು ನೀನು ಮಾಡಿರೋ ಕರ್ಮಗಳು ನಾದ ಹುಲಿ ಉಗ್ರು ನನ್ಗೆ ಗೊತ್ತೇ ಇಲ್ಲ ಸ್ವಾಮಿ. ಬಿಗ್ ಬಾಸ್ ಆಗಿದ್ದೆ, ಹೂನಾಗ ಕರ್ಕೊಂಬಂದ್ಬಿಟ್ಟು ಭಗವಂತ. ಇಷ್ಟು ಕೋಟಿ ಸಂಪಾದನೆ ಮಾಡಿದ್ದೀನಿ, ಇಷ್ಟು ನೋವಾಗ್ತೈತೆ ಅರ್ಥ ಮಾಡ್ಕೊಳ್ಳಿ. 70 ವರ್ಷ ನಮ್ಮ ಅಜ್ಜಿಕ ನಮ್ಮ ತಾಯಿಕ ಅಲ್ಲ, ನಾನು ಅಳಲ್ಲ. ಇದು ಇದು ಹೋಟ್ಲ್ ಊಟ ತಿಂದ್ರೆ ಆಗಲ್ಲ. ನೀನು ಮಾಡ್ಕೊಂಬಂದಿದ್ದೆ ಅನಕ ಎಂಟು ನಮ್ಮ ಸ್ವಂತದವರು ನಾವು ಈ ಕಣ್ಣಾಗ ನೋಡಕ್ಕಾಗಲ್ಲ. ಇಂಥ ಮನೆಯಾಗ ಬದುಕ್ತಿದ್ಮೇಲೆ ಇನ್ನೆಲ್ಲ ಬದುಕೋದು? ನನ್ನ ಮಗಳು ಮಾಡ್ಕೋ, ನನ್ನ ಮಗಳು ಮಾಡ್ಕೋ ಅಂತ. ನಾನಾಗ್ಲಿ ನಮ್ಮ ತಾಯಿಯವರಾಗ್ಲಿ ನಾವು ಮೋಸ ಮಾಡಿ ನಾವು ಬದುಕಿದ್ರೆ ನೀವು ಹೊಡಿದಿ ಕೆಂದಾಗ ನಾನು ತಿಂತೀನಿ. ಆಡಂಬರಕ್ಕೆ ನಮಸ್ಕಾರಗಳಿಗಲ್ಲ. ಬುಕ್ ಹಿಂಗ್ ಹಿಡ್ಕೊಂಡ್ ಬಂದ್ಬಿಟ್ಟು ಇದನ್ನ ಹೇಳ್ಬಿಟ್ರೆ, ಯೋ ಬಾರಯ್ಯ, ಓಪನ್ ಚಾಲೆಂಜ್ ಕೊಡ್ತೀನಿ ಬಾರಯ್ಯ. ನಿಂದು ನಿನ್ ಕುಟುಂಬದ್ದು ನೀನ್ ಮಾಡಿರೋ ಕರ್ಮಗಳು ನಾನ್ ಮಾಡಿರೋದು ನಮ್ಮೂರಾಗ ನೀನ್ ಒಂದು ಪ್ರೂವ್ ಮಾಡ್ಬಿಟ್ರೆ ಏನ್ ಮೇಡಮ್ ಅಂತ ಹುಲಿ ಉಗ್ರು ನನ್ಗೆ ಗೊತ್ತೇ ಇಲ್ಲ ಸ್ವಾಮಿ. ಬಿಗ್ ಬಾಸ್ ಆಗಿದ್ದೆ, ಹೂನಾಗ ಕರ್ಕೊಂಬಂದ್ಬಿಟ್ಟು ಭಗವಂತನು. ಹೂನಾಗ 4 ಲಕ್ಷ ಖರ್ಚು ಮಾಡಿದೆ ಅಂತಲ್ಲ, ನೀನ್ ಮಾಡಿರೋ ಬಿಟ್ಟಿ ಶೋಕಿನಿ ಅವೆಲ್ಲ. ಒಳ್ಳೇದಾಗಲಿ ನಿನ್ಕ. ಯಾಕೆ ಇದು ಪದೇ ಪದೇ ಹೇಳ್ತಾ ಇದ್ದಾನೆ? ಡ್ಯಾಶ್ ಅಂಡ್ ಡ್ಯಾಶ್ ಡ್ಯಾಶ್ ಬಂದ್ಬಿಟ್ಟು ಇಲ್ಲಿದ್ದಿದ್ದು ಡ್ಯಾಶ್ ಅಂಡ್ ಡ್ಯಾಶ್ ಅಂದ್ರೆ ಅಲ್ಲಿರೋ ಅರ್ಥ ಮಾಡ್ಕೊಳ್ರಿ. ಅವಕ್ಕ ನೀವೇ ಕೊಟ್ಕೊಳ್ರಿ ಹೆಸರುಗಳು ಏನಂತ. ಯಾಕಂದ್ರೆ ಅದನ್ನ ನಾನು ಬಾಯಲ್ಲಿ ಹೇಳೋ ಯೋಗ್ಯತೆಗಳು ಕೂಡ ಅವಕ್ಕಿಲ್ಲ. ನನ್ನನ್ನ ನಮ್ಮ ಫ್ಯಾಮಿಲಿನ ಅವ್ರು ನಿಂದನೆ ಮಾಡಿರೋದು ಮೇಡಮ್. ನಮ್ಮ ತಾಯಿ ಒಂದು ಹೊತ್ತಿಗೆ 300 ಜನಕ್ಕೆ ಅಡುಗೆ ಮಾಡಿರೋದು. 3 ಜನಕ್ಕೆ ಅಡುಗೆ ಮಾಡೋರು ಇಲ್ಲ ಈ ಕಾಲದಲ್ಲಿ, 3 ಜನಕ್ಕೆ. ಇದು ನಾವು ಸುಳ್ಳು ಇದು ಅಂತಂದ್ರೆ, ಇವಾಗ ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಮ್ಮ ಕುಟುಂಬ ಸುಳ್ಳು ಹೇಳ್ತದೆ, ಊರಾಗ ಹೋಗಿ ಕೇಳ್ಕೊಬೋದು. ನಿನ್ನ ಯೋಗ್ಯತೆ ನಿನ್ನ ಅಕ್ಕಪಕ್ಕದ ಮನೆನಾಗ ಹೇಳವ್ರ. ಅವನ್ನ ನಾನು ಹೋಗಬಾರನೆ ಅಂತ ಕರೆದ ಡ್ಯಾಶ್ ಅಂಡ್ ಡ್ಯಾಶ್ನ. ಯಾಕಂತಂದ್ರೆ ಮನೆ ಕರೆದಲ್ಲ, ನಾನೇ ಹೋಗಿದ್ದು ಸಾರಿ. ಹೋದಾಗ ಇವಾಗ ಮದುವೆ ಮಾಡಿ ಕೊಟ್ಟಿರ್ತೀರ, 10 ವರ್ಷ ಸಾಕಿದ್ರು ನೀನು ಎಲ್ಲಿ ಕಳಿಸ್ಬೇಕು? ಗಂಡನ ಮನೆಗೆ ತಾನೇ ಕಳಿಸ್ತೀಯ. ಫಸ್ಟ್ ವಂಶ ಕುಡ್ದಾಗ ಮಾತಾಡ್ದ, ಬಂದಿದ್ಯಪ್ಪ ನೀನ್ ಕರ್ಕೊಂಡು ಹೋಗ್ತೀನಿ, ಇನ್ನ ಕರ್ಕೊಂಡು ಹೋಗಂದ. ನಿನಕ ಊಟ ಹಾಕಿ ಕೈ ತೊಳೆಯಕ್ ನೀರು ಹಾಟೋರ್ ಮಾತು ಕೇಳ್ಬಿಟ್ಟೆ ನೀನು. ಯಾವತ್ತೇ ಆಗಲಿ ಲೀಡರ್ ಆಗಲಿ ಫ್ಯಾಮಿಲಿನಲ್ಲಿ ಲೀಡರ್ಶಿಪ್ ಆಗಲಿ ಕರೆಕ್ಟಾಗಿರ್ಬೇಕು. ನೀನು ಕರೆಕ್ಟಾಗಿದ್ರೆ ನಿನ್ನ ಫ್ಯಾಮಿಲಿ ನಿಂದಿದಲ್ಲ ಕರೆಕ್ಟಾಗಿ ಬರೋದು. ನಿನ್ಕ ಅದು ಮಾಡಿ ಯೋಗ್ಯತೆ ನಿನಗಿಲ್ಲ. ಒಂದು ಮಗುಕ ಸರ್, ಇವ್ರು ಕೆಟ್ಟವರು, ಇವ್ರು ಕೆಟ್ಟ, ಅವ್ರು ಎಷ್ಟೇ ವೇಳೆ ಅವ್ರು ಸ್ವೀಟ್ ಕೊಟ್ರು ಇದ್ರಲ್ಲಿ ವಿಷ ಇಕ್ಕಿರ್ತಾರೆ ಅಂತ ಆಗ್ಬಿಡ್ತದೆ ಮನಸ್ಸು. ಅವ್ರ ಮಕ್ಕಳು ಪಾಪ ಬೆಳಿಗ್ಗೆ ಇವಾಗ ವಯಸ್ಸು ಮಕ್ಕಳು 5 ಗಂಟೆಗೆ ಎದ್ದೋಳಂದ್ರೆ ಎದ್ದೊಳ್ತಾರೆ. ಕೆಟ್ಟ ಕೆಟ್ಟ ಮಾತುಗಳು ಬಯಸಿ ಇಬ್ರು ನಾನು ಕಣ್ಣಾಗ ನೋಡಿದ್ದೀನಿ. ನಾನು ಆ ಮಕ್ಕಳ ಬಗ್ಗೆ ಇವಾಗೂ ನಾನು ಅವ್ರು ಕೆಟ್ಟವ್ರು ಅನ್ಕೊಂಡ್ರೆ ಅನ್ಕೊಳ್ಳಿ, ನಾನು ಅವ್ರ ಬಗ್ಗೆ ತುಂಬಾ ಯೋಚನೆ ಮಾಡಿ ವಿಡಿಯೋಗಳು ಮಾಡಿರಲಿಲ್ಲ. ಯಾವಾಗ ನಮ್ಮನ್ನ ಅಷ್ಟು ಕಡೆಗಣಿಸಿ ನಮ್ಮವ್ರು ಅಲ್ಲಿ ಹೋದವಾಗ ನಮ್ಮನ್ನ ಅಷ್ಟು ಚೀಪಾಗಿ ಮಾತಾಡ್ದವಾಗ ನಾನು ಅದಲ್ಲ ಅಂದ್ರೆ ನಾನು ಯಾಕೆ ಗುರು ತಗೊಂಡ್ಲಿ ಆ ಸ್ಟ್ರೆಸ್ ಎಲ್ಲ ಇಟ್ಕೊಂಡು ನಮ್ಮಮ್ಮ ಅನ್ನೋ ಸರ್. ಇವಾಗ ನಾವು ನಿಮ್ಗೆ ಕೇಳಿದ್ರೆ ಇವನು ಅವ್ನು ಮಾಡ್ದಾಗ ನಾನು ಈಗ ಬುಕ್ ಇಕ್ಕೊಂಡು ಇಲ್ಲ ಪೇಪರ್ಗಳು ಇಟ್ಕೊಂಡು ಮಾತಾಡಲ್ಲ.
ಬೇರೆಯವ್ರನ್ನ ಕೇಳ್ಕೊಳ್ರಿ, ಆಪರೇಷನ್ ಆಗಿ 20 ದಿನ ಆಗೈತೆ ನಮ್ಮ ತಾಯಿಗೆ. ಸಾರು ಇವ್ರು ಮಾಡೋದು, ಮುದ್ದೆ ಅವ್ರು ಮಾಡೋದು, ಅನ್ನ ಮಾಡೋದು. ಇಷ್ಟು ಕೋಟಿ ಸಂಪಾದನೆ ಮಾಡಿದ್ದೀನಿ, ಇಷ್ಟು ನೋವಾಗ್ತೈತೆ, ಅರ್ಥ ಮಾಡ್ಕೊಳ್ಳಿ. 70 ವರ್ಷ ನಮ್ಮ ಅಜ್ಜಿಕ, ನಮ್ಮ ತಾಯಿಕ. ಅಲ್ಲ, ನಾನು ಅಳಲ್ಲ, ಇದು ಅದು ಹೇಳಕ್ಕಾಗಲ್ಲ, ಅದು ಬಂದ್ಬಿಡ್ತೈತೆ. ಆಪರೇಷನ್ ಮಾಡಿಸ್ಕೊಂಡು ನಿಂತ್ಕೊಂಬಾರ್ದು ಅಂತಾರೆ. ನಾನು ಕಟ್ ಮಾಡಿ ಕೊಟ್ಟು ಅಡುಗೆ ಮಾಡ್ಕೊಂಡು ತಿನ್ಬೇಕು. ಎಷ್ಟು ದಿನ ತಿಂತಾರೆ ಹೋಟ್ಲಲ್ಲಿ? ಹೋಟ್ಲ್ ಊಟ ತಿಂದ್ರೆ ಆಗಲ್ಲ. ನೀನು ಮಾಡ್ಕೊಂಬಂದಿದ್ದೆ ಅನಕ ಅಣ್ಣ, ಯಾವ ಮನೆ ಕಣ ದೋಸೆ ತೂತಿದ್ದ ದೋಸೆ ನಿನ್ ಬಾಯಲ್ಲಿ ಬರ್ತೈತೆ. ಎಂಚೆ ಇಲ್ಲ ಇವನ ಮನೆನಾಗ. ಇವನು ಬಾಳ್ತಾ ಇರೋ ಬಾಳುಗಳ್ಕ ಇವನು ನನ್ನ ಮೇಲೆ ಚಾಲೆಂಜ್ ಮಾಡಿ ಯಾವ ಕೆಲ್ಸ ಬಾರ್ದವ್ರು ಮಾತು ಕೇಳ್ಕೊಂಡು ಓಪನ್ ಚಾಲೆಂಜು, ಓಪನ್. ನಿಮ್ಮ ಮೀಡಿಯಾ ನಿಮ್ಮ ಚಾನಲ್ಗೆ ಬರಲಿ, ನನ್ನ ಮನೆಗೆ ಹೆಂಗ್ ಬಂದಿದ್ರೆ ಹಂಗೆ ಹೋಗಿ ಮಾಡ್ರಿ ಅವ್ನ ಮನೆಗೂ. ಡ್ಯಾಶ್ ಅಂಡ್ ಡ್ಯಾಶ್ ನೀನ್ ಕೇಳ್ತಾ ಇರೋದಾ? ನಿಮ್ಮ ಮನೆಗಿರೋ ಡ್ಯಾಶ್ಗಳಿಗೂ ಹೇಳ್ತಾ ಇದೀನಿ, ಕೇಳ್ಕೊಳ್ರಿ. ನಂದು ಒನ್ ಮ್ಯಾನ್ ಆರ್ಮಿ, ಬಟ್ ನನ್ನ ಹಿಂದೆ ಸಾವಿರ ಕೋಟಿ ಜನ ಅವ್ರೆ. ನಿನ್ನಂಗೆ ದುಡ್ಡು ಕೊಟ್ಟು ಕರ್ಸ್ಕೊಳಲ್ಲ ನಾನು. ಇವತ್ತು ನಿನ್ನ ಮನೆ ಹತ್ರಕ್ಕೆ ನಾನು ಬರ್ತೀನಿ ಅಂದ್ರೆ ಎಷ್ಟು ಕಾರ್ಗಳು, ಎಷ್ಟು ಗಾಡಿಗಳು, ಎಷ್ಟು ಜನ ಬರ್ತಾರೆ ನಿನ್ಗೂ ಗೊತ್ತದು. ನಾನು ಎಲ್ಲೂ ಚಾಲೆಂಜ್ ಮಾಡಕ್ ಹೋಗಿಲ್ಲ. ನಿನ್ನ ದುರಾಂಕಾರಕ್ಕ ಇದು ಪರಮಾವಧಿ, ಇಲ್ಲಿಕ ಫುಲ್ ಸ್ಟಾಪ್ ನಾನು ಇಕ್ತಾ ಇರೋದು. ನನ್ನಂಗೆ ಸುಮಾರು ಜನ ಇದ್ರಲ್ಲ, ನೋವು ತಿನ್ಬೇಡ್ರಿ, ಉಗಿದು ಕೆರ್ದಾಗ ಹೊಡೆದು ಬಿಸಾಕ್ರಿ ಇಕ್ಕೊಂಬಾರ್ದಿಂಥವ್ರನ್ನ. ಇವ್ರ ಕೈಯಲ್ಲಿ ಧರ್ಮ ಐತಣ್ಣ, ಐತಾ? ಮದುವೆ ಆಗಿ 3 ದಿನಕ್ಕೆ ಹೋಗಿ ಬೆಳಗ್ಗೆ ಕರ್ಕೊಂಬರೋರು ಅವ್ರೆ, ಹೌದಾ? ಇವತ್ತು ಎಂಟು ನಮ್ಮ ಸ್ವಂತದವರು ನಾವು ಈ ಕಣ್ಣಾಗ ನೋಡಕ್ಕಾಗಲ್ಲ. ಇಂಥ ಮನೆಯಾಗ ಬದುಕ್ತಿದ್ಮೇಲೆ ಇನ್ನೆಲ್ಲ ಬದುಕೋದು? ನನ್ನ ಮಗಳು ಮಾಡ್ಕೋ, ನನ್ನ ಮಗಳು ಮಾಡ್ಕೋ ಅಂತ ಮಾಡ್ಕೊಳ್ಳೋದು. ಇವಾಗ ಮಾಡ್ಕೊಂಡಿದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅದು ರಿವೀಲ್ ಮಾಡೋ ಟೈಮು ಬರ್ತದೆ. ನಾನು ಮಾಡ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಅಂತ ಸುಮಾರು ದಿನದಿಂದ ಹೇಳಿದೆ. ಅಟ್ಲೀಸ್ಟ್ ಏನಾದ್ರು ರಿಪ್ಲೈ ನನಗೆ ಯಾವಾಗ ಒಂದು ರಿಪ್ಲೈ ಅಲ್ಲೇ ಹೇಳ್ತೀನಿ ದೇವ್ರುಗಳ ಮುಂದೆ. ಅದಕ್ಕೆ ನೀವೇ ಜನಗಳೇ ಹೇಳಿ. ಏನಮ್ಮ? ಬಾಮ್ಮ.